ಹಾಯ್ ಎಲ್ಲ ನಮಸ್ಕಾರ ದೊಡ್ಡ ಮಂದಿಗೆ. ಇವತ್ತು ನಾವು ನೋಡಪ್ಪ ನಮ್ಮ ಊರಾಗ ಹೊಸ ಹೋಟೆಲ್ ಆಗ್ಯದ ಅಂತೇಳಿ ಚೂಡ ತಿನ್ಲಾಕ ಬಂದೀವಿ. ಚೂಡ ಅಂದ್ರೆ ನಿಮ್ಗೆ ಏನು ಗೊತ್ತಿಲ್ಲ ಅಂತೇಳಿ ತಿಳ್ಕೊಬೇಡ್ರಿ, ನಿಮ್ಗೆ ಗೊತ್ತಿರ್ತೈತಿ. ಶೇವಾ ಮತ್ತು ಚೂಡ ಎಲ್ಲ ಮಿಕ್ಸ್ ಮಾಡಿ ಬೇಳ್ ಮಾಡಿ ಕೊಡ್ತಾರ ನಮ್ಮ ಹೋಟೆಲ್ನಾಗ. ಇವತ್ತು ನಮ್ಮ ಊರಾಗ ಸ್ಪೆಷಲ್ ಏನಂದ್ರೆ ಖಾರ. ಭಾರಿ ಚೂಡ ಮಸ್ತ್ ಎಣ್ಣೆ ಕರ್ದು ಮೆಣ್ಸಿನ್ಕಾಯಿ ಕೊಡ್ತಾರ, ಉಳ್ಳಾಗಡ್ಡಿ ಕೊಡ್ತಾರ. ತಿನ್ನಕ್ಕೂ ಮಸ್ತ್ ಮಜಾ, ತಿನ್ನಕ್ಕೆ ಮಜಾ ಬರ್ತದ. ನಮ್ಮ ದೋಸ್ತರು ನಾವು ಟೈಮ್ ಪಾಸ್ಗೆ ಅಂತೇಳಿ ಹೋಟೆಲ್ಗೆ ಬಂದು ತಿನ್ಲಾಕತ್ತೀವಿ. ಇವ ನೋಡ್ರಿ ನಮ್ಮ ದೋಸ್ತ ಅದಾನ್ರಿ ಚಿಟ್ಟ ಅಂತೇಳಿ, ಇವ ನಮ್ಮ ಅಣ್ಣ ಅದನ್ರಿ ಧರೋಣ ಅಂತೇಳಿ. ಆಮ್ಯಾಗ ಇಲ್ಲಿ ಹೋಟೆಲ ಇವತ್ತು ನಿನ್ನೆ ಓಪ್ನಿಂಗ್ ಆಗ್ಯದ್ರಿ, ಇವತ್ತು ಬಂದು ತಿನ್ಲಾಕತ್ತೀವಿ. ಹೋಟೆಲ್ ಮಾಲಕರು ಸ್ವಲ್ಪ ಮುಖ ತೋರಿಸ್ಲಿಲ್ಲ, ಸಾರಿ. ಆಮ್ಯಾಗೆ ಇಲ್ಲಿ ಮತ್ತೆ ಜಬರ್ದಸ್ತ್ ಮಸ್ತ್ ಕುರ್ಚಿ ಹಾಕ್ಯಾರ್ರಿ, ಎಲ್ಲ ಹಾಕ್ಯಾರ. ಇಲ್ಲಿ ಬಂದು ತಿನ್ನಕ ಒಂದು ಮಜಾ ಮಸ್ತ್ ಐತ್ರಿ. ನೀವು ಬರ್ರಿ, ಟೇಸ್ಟ್ ಮಾಡ್ರಿ. ಯಾವಾಗಾರ ನಮ್ಮ ಊರ ಮ್ಯಾಗಿಂದ ಹೋಗಕ್ಕಾರ ಸೊಲ್ಲಾಪುರ ಮ್ಯಾಗ ಸೊಲ್ಲಾಪುರಕ್ಕೆ ಹೋಗ್ಲಕತ್ರಿ ಅಂದ್ರೆ ನಮ್ಮ ಊರು ಹತ್ತದ್ರಿ. ನಮ್ಮೂರ ನಮ್ಮ ಊರ ಮ್ಯಾಗ ನೀವು ಏನಾದರೂ ಬಂದ್ರೆ ಈ ಹೋಟೆಲ್ಗೆ ಬಂದು ತಿನ್ಕೊಂಡು ಹೋಗಿ ಖಾರ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಬಂದರೆ ಇಷ್ಟ ಆಗತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಕೊಡಿ. ಸಖತ್ತ ಖಾರ ಐತಿ, ತಿನ್ಕೊಂಡು ಮಜಾ ಮಾಡಿ, ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ ಲೈಫಲ್ಲಿ. Thank you so much. ಮಸ್ತ್ ಮಜಾ ಮಸ್ತ್ ಸಿಗ್ತೈತ್ರಿ, ಬ್ಯೂಟಿಫುಲ್ ಹೋಟೆಲ್ ಐತಿ. ಮಜಾ ಮಾಡ್ರಿ, ಖಾರ ತಿನ್ರಿ.